ಈ ಬಂದಿದ್ದೀನಿ ಹಾಸನಾಂಬೆ ದರ್ಶನ ಮಾಡಲಿಕ್ಕೆ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಕೃಷ್ಣ ಬೈರೇಗೌಡ ಕೃಷ್ಣ ಬೈರೇಗೌಡ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದಾರೆ ಶಿವಲಿಂಗೇಗೌಡ ಅವರೆಲ್ಲ ಇಲ್ಲಿ ನಮ್ಮ ಲೋಕಸಭಾ ಸದಸ್ಯರು ಶ್ರೇಯಶ್ರು ಅವರೆಲ್ಲರೂ ಕೂಡ ನಮ್ಮ ಕಾರ್ಯಕರ್ತರೆಲ್ಲ ಅವರಿಗೆ ಸಾಥ್ ಕೊಟ್ಟಿದ್ದಾರೆ ಸೊ ಚೆನ್ನಾಗಾಗಿದೆ ಈ ಸರಿ ಹೆಚ್ಚು ಜನ ಭಕ್ತಾದಿಗಳು ಬಂದು ದರ್ಶನ ಮಾಡ್ತಾ ಇದ್ದಾರೆ ಜೆಡಿಎಸ್ ಎಂ ಎಲ್ ಎರು ರಿಟ್ ಹಾಕಿದ್ದಾರೆ ಅನುದಾನ ಕೊಡ್ತಾ ಇಲ್ಲ ಅಂತ ತಾರತಮ್ಯ ಮಾಡ್ತಾ ಇದೆ ಸಿಕ್ಕಾ ವೆಂಕಟ ಶ್ರೀರಾಜ್ಪುರ ಶಾಸಕ ಶಾಸಕ ಮಾಡಲಿಪ್ಪ ಕೋರ್ಟ್ನಲ್ಲಿ ಚೀಸ್ ಮಂದಾಗ್ಲಿ ಈಗ ನಾವು ಎಷ್ಟು ಅನುದಾನ ಕೊಡಬೇಕು ಅಷ್ಟು ಕೊಡ್ತಾ ಇದ್ದೀವಿ ಏನು ಅನುದಾನ ಕೊಟ್ಟಿಲ್ಲ ಅಂತಂದರೆ ಕಾಂಗ್ರೆಸ್ ಎಮ್ ಎಲ್ ಎಗಳಿಗೆ ಜಾಸ್ತಿ ಕೊಡ್ತಾಯಿದ್ದಾರೆ ಜೆಡಿ ಎಸ್ ಮತ್ತು ಬಿ ಜೆ ಪಿ ಎಮ್ ಎಲ್ ಎಗಳಿಗೆ ಅನುದಾನ ಕೊಡ್ತಾ ಇಲ್ಲ ಸರ್ಕಾರ ಅಂತ ಯಾಕೆ ಕೊಡ್ತಾ ಇಲ್ಲ ಅವ್ರಿಗೂ ಕೊಡ್ತಿದೆ ಅವ್ರಿಗೆ ಜಾಸ್ತಿ ಹಣ ಕೊಡ್ತಾಯಿದ್ರು ಅವ್ರನ್ನ ಅವರಿಂದ ಕೊಟ್ಟಿದ್ದರು ಅಂತ ಅಧಿಕಾರದಲ್ಲಿ ಇದ್ದಾಗ ಏನು ಸಮ್ಮಿಶ್ರ ಸರ್ಕಾರದಲ್ಲಿದೆ ಎಷ್ಟು ಅನುದಾನ ಕೊಟ್ಟಿರತ್ತೆ ಹ್ಞೂ ಅವರು ಎಷ್ಟು ಅನುದಾನ ಕೊಟ್ಟಿದ್ರಂತೆ ಸುಮ್ಮನೆ ಅಲ್ಲಿಗೆ ಸುಳ್ಳು ಆರೋಪಗಳನ್ನು ಮಾಡಕ್ಕೆ ಹೋಗ್ಬಾರ್ದು ಅವರು ಇದ್ದಾಗ ಇದ್ದಾಗ ಏನೂ ಮಾಡಲಿಲ್ಲ ಈಗ ಆರೋಪಗಳನ್ನು ಮಾಡೋದು ಸುಳ್ಳುಗಳು ಹೇಳೋದು ಜನಗಳ ದಾರಿ ತಪ್ಪಿಸೋದು ಇದನ್ನು ಮಾಡ್ತಾ ಇದ್ದಾರೆ

ಕಾರ್ಪೊರೇಷನ್ ಎಲೆಕ್ಷನ್ ಬರ್ತದೆ ಬೇರೆ ಕಾರ್ಪೊರೇಷನ್ ಎಲೆಕ್ಷನ್ಗಳೆಲ್ಲ ಬರ್ತವೆ ಈಗ ಒಂದೊಂದಾಗಿ ಮಾಡಬೇಕಲ್ಲ ನಾವು ವಿ ಆರ್ ಫಾರ್ ಎಲೆಕ್ಷನ್ಸ್ ಸರಿಗ ಪ್ರಜಾಪ್ರಭುತ್ವ ইলেকಷನ್ ಗಳು ಇದ್ಲೇನೇ ಸರಿ ಈಗ ಒಂದು ಸರ್ ಈಗ ಒಂದು ನೀವು ಒಂದು ಡಿನ್ನರ್ ಪಾರ್ಟಿನೂ ಕೂಡ ಶಾಸಕರಿಗೆ ಮಂತ್ರಿಗಳಿಗೆ ಏರ್ಪಡಿಸಿರುವಂಥದ್ದು ಒಂದು ಕಡೆ ನಿಮ್ಮ ನಾಯಕತ್ವ ಸಂಬಂಧಪಟ್ಟ ಹಾಗೆ ನಿಮ್ಮ ಹೇಳಿಕೆ ನಿಮ್ಮ ಡಿ ಸಿ ಹೇಳಿಕೆಗಳು ಇದೆಲ್ಲವನ್ನು ನೋಡಿದ್ರೆ ಮತ್ತು ಮಂತ್ರಿಗಳು ಕೂಡ ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ ಈ ಟೈಮಲ್ಲಿ ಸೈಕಮಾಂಡ್ ಇನ್ನೂ ಕೂಡ ಯಾವ್ದಾದ್ರು ಒಂದು ಒಂದು ಸ್ಪಷ್ಟನೆ ಕೊಟ್ಟಿಲ್ಲಲ್ಲ ಸರ್ ಏನು ಸರ್ ಇದು ಏನು ಸ್ಪಷ್ಟ ಅಲ್ಲಲ್ಲ ಅಟ್ಲೀಸ್ಟ್ ಏನಾರ ಒಂದು ಕ್ಲಾರಿಫಿಕೇಶನ್ ಕೊಡಬೇಕಲ್ಲ ಸರ್ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಗೌರ್ಮೆಂಟ್ ಡಿನ್ನರ್ ಪಾರ್ಟ್ ಡಿನ್ನರ್ ಕೊಟ್ಟಿರೋದು ರಾಜಕೀಯ ಕೂಸ್ ಸಂಬಂಧ ಇಲ್ಲ ಯಾವಾಗಲೂ ಕೊಡ್ತಾ ಇರ್ತೀನಿ ಆಗಾಗ ಸೇರ್ತಾ ಇರ್ತೀವಿ ಆಗಾಗ ಊಟಕ್ಕೆ ಸೇರ್ತೀವಿ ಊಟ ಮಾಡ್ತೀವಿ ಎಲ್ಲ ಗೆಟ್ ಟುಗೆದರ್ ಮಾಡ್ತಾ ಇರ್ತೀವಿ ಸೊ ಪಕ್ಷದ ವಿಚಾರ ಬಗ್ಗೆ ಚರ್ಚೆ ಮಾಡ್ತೀವಿ ಅದನ್ನು ಬಿಟ್ಟರೆ ಇದಕ್ಕೂ ಲೀಡರ್ಶಿಪ್ ಬದಲಾವಣೆಗೂ ಬೇರೆ ರಾಜಕೀಯ ವಿಚಾರಗಳು ಚರ್ಚೆ ಆಗಿಲ್ಲ

ಆಮೇಲೆ ನೋಡೋಣ ಅದನ್ನ ಏನೇನು ಏನ್ ಹೇಳ್ತಾರೆ ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಯಾವ ಕ್ರಾಂತಿನೂ ಭ್ರಾಂತಿನೂ ಇಲ್ಲ ಯಾವ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ನಾಯಕತ್ವ ಬದಲಾವಣೆಗೆ ಹೈಕಮಾಂಡ್ ಸಮ್ಮತಿ ಬೇಕು ಶಾಸಕರ ಒಪ್ಪಿಗೆ ಬೇಕು ಅನ್ನೋ ಒಂದು ಕೂಗು ಎಲ್ಲ ನೀವು ನೀವೇ ಹೇಳ್ತಾ ಇರೋದು ಎಲ್ಲೂ ಎಲ್ಲಿ ಕೂಗೇ ಇಲ್ಲ ನೀವೇನು ಮಾಡ್ತಾ ಇರೋದು ಎಲ್ಲೂ ಇಲ್ರಿ ನಾಟ್ ಓನ್ಲಿ ಆರ್ ಎಸ್ ಎಸ್ ಆರ್ಗನೈಜೇಷನ್ ಸ್ಕೂಲ್ ಜಾಗದಲ್ಲಿ ಮತ್ತೆ ಸಾರ್ವಜನಿಕ ಜಾಗದಲ್ಲಿ ಪಾರ್ಕ್ಗಳಲ್ಲಿ ಬೇರೆಯವ್ರಿಗೆ ತೊಂದರೆ ಕೊಟ್ಟು ಮಾಡಬಾರ್ದು ಅಂತ ಹೇಳಿದ್ದೀವಿ ಅಂತ ಅದನ್ನು ತಮಿಳ್ನಾಡಿನವ್ರು ಮಾಡಿದ್ದಾರೆ ತಮಿಳ್ನಾಡಿನದು ಏನ್ ಮಾಡಿದ್ದಾರೆ ಅಂತ ತರಿಸ್ತಾ ಇದ್ದೀನಿ ಈಗ ಯಾಕಂದ್ರೆ ಎಲ್ಲ ನಿಮ್ಮ ಮನೆಗೆ ಎಡ್ತಾಕ್ತಾ ಎಲ್ಲ ಎಲೆಕ್ಷನ್ ಮುಗಿಲಿ ನೋಡೋಣ